ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು Anubhava mantapದ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನಿಗೆ ಮೂರ್ತಿ ಇಲ್ಲ, ಮೂರ್ತಿ ಇಲ್ಲ, ಗುಡಿ ಇಲ್ಲ, ಜಾತ್ರೆಗಳು ಇಲ್ಲ. ಅಂತಹ ದೇವನ ತತ್ವ ಯಾವುದೆಂದರೆ ನಮ್ಮ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂತಹ Anubhava mantapದ ಲಿಂಗ ಆಯತ ಧರ್ಮ. ಇದನ್ನು ನಾನು ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ಧರ್ಮ ಧರ್ಮ ದೇವರು ದೇವರು ಅಂತ ಹೇಳಿ ಬಡ್ದಾಡಿ ಬಡ್ದಾಡಿ ಎರಡು ಪಂಗಡಗಳಾಗಿ ದ್ವೇಷವನ್ನು ಸಾಧಿಸ್ತಾ ಇದ್ದಾರೆ ದೇಶದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ. ಈ ಅಜ್ಞಾನದ ಕಸವನ್ನು ತೆಗೆದು ಹಾಕಲು ಒಂದೇ ಒಂದು ಮಾರ್ಗ, ಈ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗದ ಮೂಲಕ ನಮ್ಮ ಬಸವಾದಿ ಶರಣರು ನಿಮ್ಮ ನಿಮ್ಮ ದೇಹಗಳೇ ನಿಮಗೆ ದೇವಸ್ಥಾನ ಇವೆ. ಆ ಕಾರಣಕ್ಕಾಗಿಯೇ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು. ಹಲವು ದೈವಗಳ ಎಂಜಲ ತಿಂಬುವವರಿಗೆ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ. ಅಂದರೆ ಇವತ್ತು ಭಾರತ ದೇಶಾದ್ಯಂತ ಬಹಳಷ್ಟು ವರ್ಷಗಳಿಂದ ಈ ದೇವರ ಹೆಸರ ಮೇಲೆ 33 ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿ ದುಡಿಯಲಾರದೆ ಇಲ್ಲಿನ ಮೂಲ ನಿವಾಸಿಗಳಿಗೆ ಗುಲಾಮರನ್ನಾಗಿಟ್ಟುಕೊಂಡಿದ್ದಾರೆ. ಈ 33 ಕೋಟಿ ಹಲವು ದೈವಗಳನ್ನು ತೋರಿಸುವುದರ ಮೂಲಕ ಈ ಜ್ಯೋತಿಷ್ಯ, ಈ ಶಾಸ್ತ್ರ, ಈ ಪುರಾಣ, ಈ ಪಂಚಾಂಗ, ಹಲವು ಮೂಢ ರೂಢಿ ಮೂಲಕ ನಮ್ಮನ್ನು ಆಳ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತ ಶರಣರ ವಚನಗಳಲ್ಲಿ ಇವರೆಲ್ಲ ಮಾಡ್ತಕ್ಕಂಥ ತಪ್ಪುಗಳನ್ನು ನಮಗೆ ಸಿಗುತ್ತವೆ. ಆ ಕಾರಣಕ್ಕಾಗಿಯೇ ನಾನು ಕಳೆದ 26 ವರ್ಷಗಳಿಂದ ವಚನಗಳನ್ನು ಓದುವುದು ಮತ್ತು ಈ ನಮ್ಮನ್ನು ಈ ಮುಗ್ಧ ಜನರಿಗೆ ಸುಳ್ಳು ಹೇಳುವುದರ ಮೂಲಕ ಏನು ಮೋಸ ಮಾಡ್ತಾ ಇದ್ದಾರಲ್ಲ, ಇವರ ಹಗರಣ ನಮ್ಮ Basava Kalyanada Anubhava mantapದ ಶರಣರ, ಉತ್ಪಾದಕ ವರ್ಗದವರ, ದುಡಿಯುವ ವರ್ಗದವರ ಶರಣರ ವಚನಗಳಲ್ಲಿ ನಾವು ಇವರ ಎಲ್ಲ ಸುಳ್ಳು ಗೊಳ್ಳು ಪೊಳ್ಳು ಹಗರಣಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಬರುತ್ತದೆ ಬರುತ್ತದೆ ಎನ್ನುತ್ತಾ ತಾವೆಲ್ಲರೂ ಕೂಡ ವಚನಗಳನ್ನು ಓದಿರಿ. ಸ್ವತಂತ್ರ ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕೋಣ. ಇನ್ನೊಂದು ಬಸವಣ್ಣನವರ ವಚನ, ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ಲದೆ. ಏನರ್ಥವಾಗುತ್ತದೆ? ಮಹಾಜ್ಞಾನಿಗಳಿದ್ದಾರಲ್ಲ ದೇಶದಲ್ಲಿ, ನಮ್ಮನ್ನು ದೇವರು ತೋರಿಸ್ತಕ್ಕಂಥವ್ರು, ಸ್ವರ್ಗ ತೋರಿಸ್ತಕ್ಕಂಥವ್ರು, ನರಕ ತೋರಿಸ್ತಕ್ಕಂಥವ್ರು. ಈ ವಚನದ ಭಾವಾರ್ಥ ಏನು ಹೇಳುತ್ತದೆ ಹೇಳೋಣ, ಯಾರಾದರೂ ಹೇಳಿರಿ ನೋಡೋಣ. ಯಾಕಂದರೆ ನಿಮ್ಮ ಮನಸ್ಸಿನಲ್ಲಿ ಕತ್ತಲು ತುಂಬಿಕೊಂಡಿದ್ರಲ್ಲ ಈ ಮುಗ್ಧ ಜನರಿಂದ ಶೋಷಣೆ ಮಾಡುವ ಸಲುವಾಗಿ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಷ್ಟು ಸರಳವಾಗಿರ್ತಕ್ಕಂಥ ವಚನಗಳಿದ್ದರೂ ಕೂಡ ಜನಮನಕ್ಕೆ ಯಾಕೆ ಮುಟ್ಟಿಸ್ತಿಲ್ಲಪ್ಪ? ಬಸವಣ್ಣನವರು ಹೇಳುತ್ತಾರೆ, ಅವತ್ತ 892 ವರ್ಷಗಳ ಹಿಂದೆ ಹೇಳಿದ್ದಾರೆ, ಏನನ್ನಾದರೂ ಸಾಧಿಸಬಹುದಂದರೆ ಇವತ್ತು ನೋಡಿ, ಆಕಾಶದಲ್ಲಿ ಹಾರಾಡುವುದನ್ನು ಕಲಿತಿದ್ದಾನೆ ವಿಮಾನ ಹೆಲಿಕಾಪ್ಟರ್ ಮೂಲಕ, ಸಮುದ್ರ ಮೇಲೆ ತೇಲುವುದನ್ನು ಕಲಿತಿದ್ದಾನೆ ಹಡಗುಗಳ ಮೂಲಕ. ಹಲೋ ಎಂದು ಇಲ್ಲಿಂದ ನಾವು ಮಾತಾಡಿದರೆ ಇಡೀ ಜಗತ್ತೇ ತುಂಬ ಮಾತಾಡ್ಬೋದು ಈ ಮೊಬೈಲ್ ಮೂಲಕ. ಇನ್ನೆಲ್ಲ ಮಷಿನ್ಗಳೆಲ್ಲವನ್ನು ಕಂಡುಹಿಡಿದಿದ್ದಾನೆ. ಯಾವ ಪ್ರಾಣಿಗಳು ಕಂಡುಹಿಡಿದವ ಇವೆಲ್ಲ ಒಬ್ಬ ಮನುಷ್ಯನೇ ಅಲ್ಲ, ಭಾರತೀಯನಾಗಲಿ ಅಥವಾ ವಿದೇಶಿ ಆಗಲಿ. ಆದರೆ ಈ ಶರೀರದಲ್ಲಿ ಇದೆಲ್ಲವೂ ಕೂಡ ಕಂಡು ಹಿಡಿಲಿಕ್ಕೆ ಸಾಧ್ಯವಾಗಿದೆ. ಮತ್ತೇನಾದರೂ ಸಾಧಿಸಬಹುದಯ್ಯ, ಇನ್ನೂ ಕೂಡ ಇನ್ನೂ ಹೊಸ ಹೊಸದ ವಿಚಾರಗಳನ್ನು ಕಂಡುಹಿಡಿಬಹುದು ಮನುಷ್ಯ. ಅವತ್ತೇ ಹೇಳಿದ್ದಾರಲ್ಲ ಬಸವಣ್ಣನವರು, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ನಾನು ಯಾರು, ನನ್ನ ಒಳಗೆ ಯಾರಿದ್ದಾರೆ, ಈ ಸತ್ಯವನ್ನು ಒಂದು ವರ್ಗ ಇವತ್ತು ಭಾರತ ದೇಶದಲ್ಲಿ ಇದ್ರ ಸಲುವಾಗಿ ಬಡಿದಾಡ್ತಾ ಇದೆ. ಇನ್ನು ಕೆಲವು ಮನುವಾದಿಗಳು ಈ ಧರ್ಮ, ದೇವರು ಇದೆಲ್ಲವೂ ಹೀಗೇ ಉಳಿಸ್ಕೊಂಡು ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಮೂಲಕನೇ ನಾವು ಬದುಕಬೇಕಂತೇಳಿ ಷಡ್ಯಂತ್ರ ಮೇಲೆ ಷಡ್ಯಂತ್ರ, ಷಡ್ಯಂತ್ರ ಮೇಲೆ ಷಡ್ಯಂತ್ರ ಮಾಡ್ತಾಯಿದೆ. ಇಂತಹ ಷಡ್ಯಂತ್ರ 12ನೇ ಶತಮಾನದಲ್ಲಿ ಕೂಡ ಇದೇ ವರ್ಗದವರು ಮಾಡಿದ್ದಾರೆ ಅಂಥೇಳಿ ಅವರೇ ತೋರಿಸಿಕೊಡ್ತಾ ಇದ್ದಾರೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಏನು ತಪ್ಪು ಮಾಡಿದಾರಪ್ಪ? ಯಾರಾದರೂ ಹೇಳಿರೋ ನೋಡ್ರ, ದೇಶಭಕ್ತರಿದ್ದರೆ ನೀವು ಯಾರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವವರು ಯಾರಾದರೂ ಇದ್ದೀರಾ? ದಯವೇ ಧರ್ಮದ ಮೂಲ ಅಂತೇಳಿ ಅರ್ಥ ಮಾಡ್ಕೊಂಡು ಬದುಕ್ತಾ ಇದ್ದೀರಾ? 12ನೇ ಶತಮಾನದಲ್ಲಿ ಜಾತಿ ರಹಿತ ಸಮಾಜವನ್ನು ಕಟ್ಟಿದ್ರಲ್ಲ ಮಹಾತ್ಮ ಬಸವಣ್ಣನವರು. ಇವತ್ತ ನಿಜಕ್ಕೂ ನಾವು ಹೆಮ್ಮೆ ಪಡಬೇಕಾಗಿದೆ. ನಮಗೆ ರಾಜಕಾರಣಿ ಮುಖ್ಯ ಅಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಅವರು ಬಸವಣ್ಣನವರ ವಿಚಾರ ಆಚಾರಗಳನ್ನು ಅರಿತುಕೊಂಡವರು. ಆ ಕಾರಣಕ್ಕಾಗಿಯೇ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರದ ವತಿಯಿಂದ ಘೋಷಣೆ ಮಾಡಿದ್ರಲ್ಲಪ್ಪ. ಆದರೆ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ಮತ್ತು ಸಿದ್ದರಾಮಯ್ಯರವರು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ, ವಿಧಾನಸಭೆಗಳಲ್ಲಿ, ಎಲ್ಲ ಕಡೆ ಮಹಾತ್ಮ ಬಸವಣ್ಣನವರು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಎಲ್ಲ ಜೀವಗಳಲ್ಲಿ ದೇವರನ್ನು ಕಂಡರಲ್ಲಪ್ಪ. ಅಂತಹ ಮಹಾನ್ ವ್ಯಕ್ತಿಯ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಲಿಕ್ಕೆ ಹೇಳಿದರು. ಅದಕ್ಕಿಂತ ಮುಂಚೆ ಇದ್ದವರು ನೀವೆಲ್ಲ ಯಾಕೆ ಮಾಡಿಲ್ಲ? ಮತ್ತು ಈ ಲಿಂಗ ಆಯತ್ತ ಧರ್ಮ ಅಂದರೆ ಇದರಲ್ಲಿ ಕುರುಬ ಗೊಲ್ಲಾಳೇಶ ಇದ್ದಾರೆ, ಅಂಬಿಗರ ಚೌಡಯ್ಯನವರಿದ್ದಾರೆ, ಮಡಿವಾಳ ಮಾಚಯ್ಯನವರಿದ್ದಾರೆ, ಉರಿಲಿಂಗ ಪೆದ್ದಿ ಇದ್ದಾರೆ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹೀಗೆ ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಸಿದ್ದರಾಮೇಶ್ವರರು, ಅಲ್ಲಮ ಪ್ರಭುರವರು, ಅಕ್ಕ ಮಹಾದೇವಿ, ಕಾಶ್ಮೀರದ ರಾಜ, ಅಫ್ಘಾನಿಸ್ತಾನದ ಸೂಫಿ ಸಂತ್, ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಇದು. ವಿಜ್ಞಾನ ಧರ್ಮ ಇದೆಯಲ್ಲ, ಇದು ಎರಡು ಎರಡು ಕೂಡಿದರೆ ನಾಲ್ಕೇ ಆಗುತ್ತೆ ಹೊರತಾಗಿ ಮೂರು ಆಗ್ತಾವ, ಐದು ಆಗ್ತಾವ? ಸಾಧ್ಯನೇ ಇಲ್ಲ. ಎರಡು ಎರಡು ಕೂಡಿದರೆ ನಾಲ್ಕು ಆಗುತ್ತೆ. ಹಾಗೆಯೇ ಇಂಥ ಸತ್ಯ ಧರ್ಮ ವಿಚಾರಗಳನ್ನು ಅವತ್ತು 12ನೇ ಶತಮಾನದಲ್ಲಿ ಬಸವಾದಿ ಶರಣರಿಗೆ ತೊಂದರೆ ಯಾಕೆ ಕೊಟ್ಟಿರಪ್ಪ? ಇದೇ ಇವತ್ತು ಧರ್ಮ ಧರ್ಮ ಅಂತ ಏನು ಬಡದಾಡ್ತಾ ಇದ್ರಲ್ಲ, ಉಳಿಸ್ಕೊಂಡು ಹೀಗೆ ನಮ್ಮೆಲ್ಲರ ಮೇಲೆ ಆಳ ಸಲುವಾಗಿ, ಅವತ್ತು ಕೂಡ ನೀವೇ ಮಾಡಿದ್ರಿ ಅಂಥೇಳಿ ನೀವೇ ತೋರಿಸ್ಕೊಡ್ತಾ ಇದ್ರಿ, ನಾವಿಲ್ಲ. ಶರಣರ ಹತ್ಯೆ ಮಾಡ್ತಕ್ಕಂಥದ್ದಾಗಲಿ, ಶರಣರ ವಚನಗಳನ್ನು ಸುಡ್ತಕ್ಕಂಥದ್ದಾಗಲಿ, ಜಾತಿ ರಹಿತ ಸಮಾಜವನ್ನು ಕಟ್ಟುವ ಸಂದರ್ಭದಲ್ಲಿ ಇಂಥ ಪಾಪದ ಕೆಲಸ ನೀವೆಲ್ಲ ಮಾಡಿದ ಇತಿಹಾಸ ಇವತ್ತು ವಚನಗಳಲ್ಲಿ ಸಿಗ್ತಾ ಇವೆ. ಆದ್ದರಿಂದ ಬಸವಣ್ಣನವರು ಎಂತಹ ಕ್ರಾಂತಿಕಾರಿ ಇದ್ದಾರೆಂದರೆ, ನಾಳೆ ಬಪ್ಪದು ನಮಗಿಂದೇ ಬರಲಿ, ಇಂದು ಬಪ್ಪದು ನಮಗೀಗಲೇ ಬರಲಿ. ಎನಿಶೆನಿಶೆಂದೆಡೆ ನಾ ಧೃತಿಗೆಡನಯ್ಯ, ಎಲುದುರಿದು ನರಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ. ಇಂಥ ಅನೇಕ ವಚನಗಳನ್ನು ಯಾಕೆ ಬರೆದಿರ್ಬೋದಪ್ಪ? ಅವಾಗ ನೀವೆಲ್ಲರೂ ತೊಂದರೆ ಕೊಟ್ಟಿರಂಥೇಳಿ ಪ್ರೂಫ್ ತೋರಿಸ್ಕೊಡ್ತಾ ವಚನಗಳು. ಆದ್ದರಿಂದ ಇವತ್ತ ಈಗ ಎಲ್ಲ ಯುಗಗಳು ಹೋಗಿಬಿಟ್ಟಿವೆ. ಈಗ ಬಸವ ಯುಗ, ವಿಶ್ವ ಸಂವಿಧಾನ ನಾಯಕರು ಬಸವಣ್ಣನವರು ಮತ್ತು ಭಾರತ ಸಂವಿಧಾನದ ನಿರ್ಮಾಣದ ಮುಖ್ಯಸ್ಥರಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ BR Ambedkar G, ಅಂದರೆ ವಿಶ್ವ ಭಾರತ ಸಂವಿಧಾನ ನಾಯಕರು ಮಹಾತ್ಮ ಬಸವಣ್ಣನವರು, ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಯುಗ ಬರಲಿದೆ. ನಮಗೆ ನಿಮ್ಮ 33 ಕೋಟಿ ಹಲವು ದೈವಗಳ ಎಂಜಲ ದುಡ್ಡು ಖರ್ಚು ಮಾಡಿ ಎಂಜಲು ತಿಂಬುದು ಅವಶ್ಯಕತೆ ನಮಗಿಲ್ಲ. ಆ ಕಾರಣಕ್ಕಾಗಿ ದೇಶಭಕ್ತಿ, ರಾಷ್ಟ್ರಭಕ್ತಿ ಬಗ್ಗೆ ಮಾತಾಡ್ತಿರಲ್ಲಪ್ಪ, ಈ ವಚನಗಳ ಬಗ್ಗೆ ಒಂದಾದ್ರೂ ದಿವಸ ಹೇಳ್ತಾ ಇದ್ರಿ ಯಾರಾದ್ರ? ಹಾಂ, ಬಸವಣ್ಣನ ಬಗ್ಗೆ ನಾಲಿಗೆಲಿಂದ ಒಂದು ಹೆಸರು ಸಮೇತ ತಗೋತಾ ಇಲ್ಲ ನೀವು. ಇವತ್ತು ದೇವರು ಬಗ್ಗೆ ಗಲಾಟೆ ಮಾಡ್ತಕ್ಕಂಥವ್ರು, ಹಾಂ, ಏನು ಹೇಳ್ಬೇಕು ನಿಮ್ಮಂಥವ್ರಿಗೆ? ಈಗ ಎಲ್ಲರೂ ವಚನಗಳನ್ನು ಓದ್ತಾ ಇದ್ದಾರೆ, 23 ಭಾಷೆಯಲ್ಲಿ ಬಂದಿವೆ. ಸುಮ್ಮನೆ ಸುಮ್ಮನೆ ಈ ಥರ ಮಾಡೋದು ಬೇಡ. ನಿಮ್ಮ ಒಂದು ಜನರ ಬೆಂಬಲ ನಿಮಗೆ ಬೇಕಾಗಿತ್ತಪ್ಪ ಅಂದರೆ, ನಿಮ್ಮಲ್ಲಿ ಗೌರವ ಜನ ಮಾಡಬೇಕು, ಗೌರವದಿಂದ ಇಟ್ಕೊಳ್ಬೇಕಾಗಿದ್ದೆ ಆದರೆ ನೀವೆಲ್ಲರೂ ಬಸವಣ್ಣನವರು ಮತ್ತು ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ 22 ಪ್ರತಿಜ್ಞೆ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಬಸವಣ್ಣವರ ವಚನಗಳಲ್ಲಿವೆ. ಆದ್ದರಿಂದ ಬಸವಣ್ಣನವರು ಹೇಳುತ್ತಾರೆ, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ ಹೇಳಿದಾರೆಲ್ಲ ವಚನ. ಅವೆಲ್ಲ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿ ಅವರು ಪ್ರತಿಜ್ಞೆ ಮಾಡಿದ್ದಾರೆ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಇವು ಕೌರವ್ರ ಪಾಂಡವರ ಜಗಳ, ರಾಮಾಯಣ ಮಹಾಭಾರತ ನಮಗೆ ಯಾಕೆ ಬೇಕಪ್ಪ? ಇವಾಗ ಎಲ್ಲರಿಗೂ ಕೆಲಸ ಬೇಕಾಗಿದೆ, ಕಾಯಕ. ಹಾಂ, ಇದ್ರ ಬಗ್ಗೆ ಚಿಂತೆ ಮಾಡಿರಿ. ಮುಂಜಾನೆ ಹಿಡಿದು ಸಾಯಂಕಾಲ ತನಕ ಧರ್ಮ, ದೇವರು, ಹಾಂ, ಹಿಂದೂ, ಮುಸ್ಲಿಂ, ಕ್ರೈಸ್ತ. ನೀವು ಮಾಡಿದ ಕುತಂತ್ರ ಅವತ್ತು 12ನೇ ಶತಮಾನದಲ್ಲಿ ವಚನಗಳು ಸುಡ್ತಿಲ್ಲ ಅಂದರೆ, ಶರಣರ ಹತ್ಯೆ ಮಾಡ್ತಿಲ್ಲಪ್ಪ ಅಂದರೆ, ಈ ಕ್ರಿಶ್ಚಿಯನ್ರಾಗಲಿ, ಈ ಮುಸ್ಲಿಮ್ರಾಗಲಿ, ಈ ಬೌದ್ಧರಾಗಲಿ ಎಲ್ಲರೂ ಬಸವಣ್ಣನವರ Anubhava mantapa ದ ಅನುಯಾಯಿಗಳಾಗಿ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿಕೊಂಡು, ವಿಭೂತಿಯನ್ನು ಧರಿಸಿಕೊಂಡು ಎಲ್ಲರೂ ನೆಮ್ಮದಿಯಿಂದ ತಮ್ಮ ತಮ್ಮ ಕಾಯಗಳನ್ನು ಮಾಡಿಕೊಂಡು ಇರ್ತಿರಲ್ಲಪ್ಪ. ನೀವೇ ಮಾಡಿದ್ರಲ್ಲ ಹಾಳ. ಮತ್ತು ಇವತ್ತು ದೇಶದಲ್ಲಿ ಬರೀ ಹೀಗೆಲ್ಲ ಮಾಡಿದ್ರೆ ಯಾರ ಹೊಟ್ಟೆ ತುಂಬುತ್ತದ ನಮ್ಮದು? ಪೈಲೆ ನಿಜವಾಗಿರ್ತಕ್ಕಂಥ ಧರ್ಮ ಅಂದರೆ ದಯವೇ ಧರ್ಮದ ಮೂಲ. ಈ ಮಂತ್ರವನ್ನು ಜಪಿಸಿರಿ. ಅಲ್ಲಮ ಪ್ರಭು ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ, ಅಕ್ಕ ಮಹಾದೇವಿರವರು ಕೊಂಡಾಡಿದ್ದಾರೆ, ಸೊನ್ನಲಾಪುರ ಸಿದ್ದರಾಮೇಶ್ವರು, ಮಡಿವಾಳ ಮಾಚಯ್ಯನವರು, ಎಲ್ಲ 770 ಜನ, ಲಕ್ಷದ ಮೇಲೆ 96,000 ಶರಣರು ಕೊಂಡಾಡಿದಾರಲ್ಲ. ಈಗ ನೀವು ಯಾಕೆ ಬೇಕಾಗಿಲ್ಲ? ಯಾಕಂದರೆ ಇವ್ರಿಗೆ ಹೇಗೆ ಬಸವಣ್ಣ ಅಂದರೆ ಇಷ್ಟು ಭಯ ಯಾಕೆ, ಅಂಬೇಡ್ಕರ್ ಅಂದರೆ ಇವ್ರಿಗೆ ಭಯ ಯಾಕೆ ಅಂದರೆ, ಇವರು ಕುಳಿತು ತಿನ್ನುವುದನ್ನು ಹೋಗುತ್ತದೆ. ದೇವರು, ಧರ್ಮ, ಜ್ಯೋತಿಷ್ಯ, ಶಾಸ್ತ್ರ, ಪಂಚಾಂಗ, ಪುರಾಣ ಇದೇ ಹಿಡ್ಕೊಂಡು ಬದುಕ್ತಕ್ಕಂಥ ಇವ್ರಿಗೆ ಏನಾಗ್ತಾ ಇದೆ, ಈಗ ಭಯ ಕಾಡುತ್ತಿದೆ ಅಂದರೆ ಈ ವಚನಗಳ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಇವ್ರು ಮಾಡ್ತಕ್ಕಂಥದ್ದು ಈ ವಚನಗಳು ಓದಿದ ಮೇಲೆ ಇವರಿಗೆ ನಿಜವಾಗಲೂ ಭಯ ಕಾಡ್ತಾ ಇದೆ. ಆದ್ದರಿಂದ ಮನುಷ್ಯತ್ವವನ್ನು ಇಟ್ಕೊಂಡು ಬದುಕಿದರೆ ಒಳ್ಳೆಯದು. ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನನ್ನ ವಿಚಾರಗಳನ್ನು ಮುಗಿಸ್ತೇನೆ. ಈ ಶರೀರವೇ ದೇವಾಲಯ, ಈ ಶರೀರವೇ ದೇವಸ್ಥಾನ. ಇದು ಎಷ್ಟು ಸೂರ್ಯ ಸತ್ಯ ಇದ್ದಾನಲ್ಲ ಅಷ್ಟೇ ಸತ್ಯ ಬಸವಾದಿ ಶರಣರ ವಚನಗಳಿವೆಂದೇ ನಾನು ಹೆಮ್ಮೆಲಿಂದ ಹೇಳುತ್ತೇನೆ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಈ ಲೋಕದ ಮನುಜರು, ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ಜನ ಅವಾಗ ಹೇಳಿದರು ಬಸವಣ್ಣವರು 897 ವರ್ಷಗಳ ಹಿಂದೆ, ಈ ದೇಹವೇ ದೇವಾಲಯವಿದೆ ಅಂಥೇಳಿ ಇಷ್ಟಲಿಂಗ ಕೊಟ್ಟಿದ್ರಲ್ಲ ಶರಣರು, ಜಾತಿ ರಹಿತ ಸಮಾಜವನ್ನು ಕಟ್ಟಿದ್ರಲ್ಲ, ಅದು ನೀವು ಯಾಕೆ ಮಾಡ್ತಾ ಇಲ್ಲ? ನಂಬಿ ಕರೆದ ಅಂದರೆ ಸುಳ್ಳು ಹೇಳ್ತಕ್ಕಂಥವ್ರು, ಕಳ್ಳ, ಮೋಸ, ವಂಚನೆ ಮಾಡ್ತಕ್ಕಂಥವ್ರು, ಭ್ರಷ್ಟಾಚಾರಿಗಳೆಲ್ಲರಿಗೂ ಈ ಶರೀರದ ಒಳಗಿನ ಆತ್ಮ ಪರಮಾತ್ಮನ ಜೊತೆ ಒಂದಾಗಿರಪ್ಪ, ಒಂದಾಗಿ ನಿಮ್ಮ ನಿಮ್ಮ ಕಾಯಕಗಳನ್ನು ಮಾಡಿಕೊಂಡು ಸತ್ಯದಿಂದ ಬದುಕಿರಿ ಅಂತ ಹೇಳಿದ್ರಲ್ಲ. ಬಸವಣ್ಣನವರು ಕೂಡ ರಾಜಕಾರಣಿನೇ ಇದ್ರಲ್ಲಪ್ಪ, ಪ್ರಧಾನಮಂತ್ರಿನೇ ಇದ್ರಲ್ಲ, ನಿಮ್ಮ ಥರ ಮಾಡಿದಾರ ಅವರು? ಈಗ ಬರ್ತಕ್ಕಂಥ ಯುಗ ವಿಶ್ವ ಸಂವಿಧಾನ ನಾಯಕ ಮಹಾತ್ಮ ಬಸವಣ್ಣನವರು, ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಅವರು ಬರೆದಿರ್ತಕ್ಕಂಥ ವಿಚಾರಗಳು ಸೂರ್ಯ ಮತ್ತು ಚಂದ್ರರು ಇರುವವರೆಗೆ ಇರುತ್ತವೆ. ನೀವೆಲ್ಲರೂ ಕೂಡ ಶರಣಾದರೆ ನೀವೆಲ್ಲರೂ ದೇಶಭಕ್ತರೆಂದು ನಾವು ನಂಬುತ್ತೇವೆ. ಈ ತತ್ವದ ವಿರುದ್ಧ ಕಾರ್ಯ ಮಾಡ್ತಕ್ಕಂಥವ್ರು, ಏನೋ ವಚನ ದರ್ಶನದ ಪುಸ್ತಕ ಕಲಬೆರಕೆ ಮಾಡಿ ಬರೀತಕ್ಕಂಥವ್ರು, ಮತ್ತೊಂದು ಮತ್ತೊಂದು ಕುತಂತ್ರ ಮಾಡ್ತಕ್ಕಂಥವ್ರು ಯಾರಿದ್ರಲ್ಲ ಅವರು ನಿಜವಾಗಿಯೂ ವಿದೇಶಿಗರು, ನಮ್ಮ ಭಾರತೀಯರು ಅಲ್ಲ ಎಂದು ತಾವೇ ತೋರಿಸಿ ಕೊಡ್ತಾ ಇದ್ದೀರಿ. ಇವಾಗ ಜನ ಎಲ್ಲ ಅರ್ಥ ಮಾಡಿಕೊಳ್ತಿದ್ದಾರೆ, ಎಲ್ಲರ ಕೈಯಲ್ಲಿ ಮೊಬೈಲ್ಗಳಿವೆ. ಆ ಕಾರಣಕ್ಕಾಗಿ ಈ ಕ್ಷಣದಲ್ಲಿಯೇ ನಿಮ್ಮ ಈ ಧರ್ಮ ದೇವರು ಬಿಟ್ಟು ಜನಗಳಿಗೆ ಬೇಕಾಗಿರ್ತಕ್ಕಂಥದ್ದು ಯುವಕರಿಗೆ ಕಾಯಕ ಬೇಕು, ಡಿಗ್ರಿ ಓದ್ಕೊಂಡು ಕೆಲಸ ಸಿಗ್ತಾ ಇಲ್ಲ, ಗ್ರಾಮಗಳಿಗೆ ರೈತರಿಗೆ ಅವಕಾಶ ಸವಲತ್ತುಗಳು ಬೇಕು. ಪ್ರತಿಯೊಂದು ಗ್ರಾಮಗಳಲ್ಲಿ ಶಿಕ್ಷಣಕ್ಕಾಗಿ ಪ್ರೈವೇಟ್ ಶಾಲೆಗಳಲ್ಲಿ ಹೋಗ್ತಾ ಇದ್ದಾರೆ ಶ್ರೀಮಂತರು, ಬಡವರು ಎಲ್ಲ ಹೋಗ್ಬೇಕಪ್ಪ? ಎಲ್ಲ ಸರ್ಕಾರಿ ಶಾಲೆಗಳು ಹಾಳಾಗಿ ಹೋಗ್ತಾ ಇವೆ, ಸರ್ಕಾರಿ ಆಸ್ಪತ್ರೆಗಳು, ಹೀಗೆ ಗ್ರಾಮದ ರಸ್ತೆಗಳು, ಪ್ರಾಣಿ ಪಕ್ಷಿಗಳಿಗೆ ವೆಟರ್ನರಿ ಹಾಸ್ಪಿಟಲ್ಗಳು, ಈ ಅನೇಕ ಕೆಲಸಗಳನ್ನು ಬಿಟ್ಟು ಈ ಮನುವಾದಿಗಳು 24 ತಾಸು ಬರೀ ಜಗಳ ಹಚ್ಚೋದು, ಭಯಪಡಿಸೋದು, ಸತ್ಯವನ್ನು ಮುಚ್ಚಿ ಹಾಕ್ತಕ್ಕಂಥದ್ದು ಮಾಡ್ತಾಯಿದ್ರಲ್ಲ. ನನಗೂ ಗೊತ್ತಿದ್ದಿಲ್ಲ ಮೊದಲು. ಈ ವಚನಗಳಲ್ಲಿ ಬರೆದಿದ್ದೇ ಬೇರೆ, ಇವರೆಲ್ಲ ಮಾಡ್ತಕ್ಕಂಥದ್ದೇ ಬೇರೆ. ಪ್ರತಿಯೊಂದು ಹಬ್ಬಗಳು ಬರೇ ಪರಿಸರ ನಾಶ ಮಾಡ್ತಕ್ಕಂಥವು. ಈಗ ನಾವು ನೋಡಿದ್ದೇವಲ್ಲ, ಒಂದು ಹಬ್ಬ ಹೋಯ್ತು, ಏನದು ನೀರಿನಲ್ಲಿ ಬಿಟ್ಟದು, ಒಂದ್ರ ಬೆನ್ನಿಗೊಂದು ಹಬ್ಬಗಳು, ಎಲ್ಲ ಡೂಪ್ಲಿಕೇಟ್, ಬರೀ ಮನುಷ್ಯನಿಗೆ ಅಜ್ಞಾನದಲ್ಲಿ ಇಡ್ತಕ್ಕಂಥ ಹಬ್ಬಗಳು. ಆದ್ದರಿಂದ ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ತೇನೆ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸರ್ಕಾರ ವತಿಯಿಂದಲೇ ಸ್ಥಾಪನೆ ಮಾಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಬಸವ ಮಂಟಪಗಳು, ಅನುಭವ ಮಂಟಪಗಳು ಎಲ್ಲ ಕಡೆ ಆಗಿಬಿಟ್ಟು ಅಂದರೆ ಎಲ್ಲರೂ ನಮ್ಮ ತಲೆಯ ಒಳಗಿನ ಅಜ್ಞಾನವನ್ನು ತೆಗೆದು ಹಾಕಿ ಒಂದು ಸುಜ್ಞಾನ, ವಚನಗಳ ಬೀಜವನ್ನು ನಮ್ಮ ದೇಹದೊಳಗೆ ಬಿತ್ತಿಕೊಂಡು ಆರೋಗ್ಯವಂತ ಸಮಾಜವನ್ನು ಕಟ್ಟಲು ಬರುತ್ತದೆ, ಬರುತ್ತದೆ ಎಂದು ಈ ಮೂಲಕ ತಿಳಿಸುತ್ತಾ, ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಎಲ್ಲ ಭಾಷೆಗಳಲ್ಲಿ ವಚನಗಳನ್ನು ಬಂದಿವೆ, ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಿಮ್ಮ ಮನಕ್ಕೆ ತಟ್ಟಿದೆ ಆದರೆ, ಮಾನವೀಯತೆ ಇದ್ದಿದೆ ಆದರೆ, ನಮ್ಮ ಕುಟುಂಬದಲ್ಲಿ ಏನಾದರೂ ನೋವಾದರೆ ಎಷ್ಟು ನಮಗೆ ನೋವಾಗ್ತಲ್ಲ, ಹಾಗೆ ಎಲ್ಲ ಮನುಷ್ಯರನ್ನು ಒಂದೇ ಥರ ನೋಡ್ಕೊಳ್ರಪ್ಪ, ಯಾಕೆ ಜಾತಿ ಭೇದ ಮಾಡ್ತಾಯಿದ್ರಿ ಅಂಥೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಇಂತಹ ವಿಚಾರಗಳ ಮೂಲಕ ಆಗಲಿ, ಆಗಲಿ ಎಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದ ಭೂಮಿಲಿಂದ ಮತ್ತೊಮ್ಮೆ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.